ಪ್ರತಿಯೊಬ್ಬರೂ ಇತರರಿಗೆ ಪ್ರತಿ ಕ್ಷಣ ಒಳಿತನ್ನೇ ಬಯಸಬೇಕು. ಅಂದಾಗ ಮಾತ್ರ ಭಗವಂತ ಅವರ ಜೀವನದಲ್ಲಿಯೂ ಒಳ್ಳೆಯದನ್ನೇ ಕರುಣಿಸುತ್ತಾನೆ ಎಂದು ಶ್ರೀಧರ ಮುರುಡಿ ಹಿರೇಮಠದ ಶ್ರೀ ಬಸವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ಯಲಬುರ್ಗಾ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಪ್ಪತ್ನಾಲ್ಕನೆಯ ವಾರ್ಷಿಕ ಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಶ್ರೀಗಳಿಗೆ ತುಲಾಭಾರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಾತಾಪಿತೃಗಳು ಹಾಗೂ ಸ್ವಾಮೀಜಿಗಳ ತುಲಾಭಾರ ಕಾರ್ಯಕ್ರಮದಿಂದ ಪುಣ್ಯ ಸಾಧನೆ ಲಭಿಸಲಿದೆ. ತುಲಾಭಾರವೆಂದರೆ ಎಲ್ಲವೂ ಸ್ವಾಮಿಗಳ ಮೂಲಕವಾಗಿ ಭಗವಂತನಿಗೆ ಸಮರ್ಪಿತವಾಗಿದೆ. ನಾನು ಎಂಬ ಅಹಂಭಾವ ದೂರವಾಗಿ ಎಲ್ಲವೂ ನಿನ್ನದೇ ಎನ್ನುವ ಭಾವ ಮೂಡುತ್ತದೆ. ಇದರಿಂದಾಗಿ ದೇವರು ಕೊಟ್ಟಿದ್ದು ದೇವರಿಗೆ ಸಲ್ಲಿಸುತ್ತೆ ಎನ್ನುವ ಸಂತೃಪ್ತಿ ಬರುತ್ತದೆ. ಇದು ಕೆಲವರ ಜೀವನದಲ್ಲಿ ಮಾತ್ರ ಕಂಡುಬರುತ್ತದೆ ಎಂದು ಹೇಳಿದರು. ಶ್ರೀ ಸಿದ್ದರಾಮೇಶ್ವರ ಹಿರೇಮಠದ ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ತುಲಾಭಾರ ಸೇವೆ ಸ್ವೀಕರಿಸಿ ಮಾತನಾಡಿದ, ಭಕ್ತಿ ತೋರಿಸಲು ಶ್ರೀಮಂತಿಕೆ ಅವಶ್ಯಕತೆ ಇಲ್ಲ, ಹೃದಯ ಶ್ರೀಮಂತಿಕೆ ಇದ್ದರೆ ಸಾಕು, ಎಂಥ ಬಡವರು ತಮ್ಮ ಭಕ್ತಿ ತೋರ್ಪಡಿಸಬಹುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಶ್ರೀ ಮರುಳಾದ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಪರಮ ಪೂಜ್ಯ ಶ್ರೀ ಬರ ಮಳೆಯೋಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ಶ್ರೀ ಅಲ್ಲಾಗಿರಿರಾಜ ಸಾಹಿತಿ ಗಲಕ ಅಮರಪ್ಪ ಕಲಬುರ್ಗಿ ತುಲಾಭಾರ ಮಾಡಿದ ಭಕ್ತರು ಭಾಗವಹಿಸಿದ್ದರು. Doddabasappa Hakari, news forty three India, Yelburga.
ಸಾನ್ನಿಧ್ಯವನ್ನು ವಹಿಸಿಕೊಂಡಂಥ ಶಸ್ತ್ರ ಬ್ರಹ್ಮ ಎಲ್ಲ ಶರಣ ಬಂಧುಗಳೇ, ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಇರುವಂಥ ಪರಮಾತ್ಮನಿಗೆ ಶರಣೆಂದು ಎಲ್ಲ ಕಾರ್ಯಕ್ರಮವನ್ನು ಪತ್ರಿಕಾ ಮಾಧ್ಯಮದಲ್ಲಿ ಬಿತ್ತರಿಸಿ ತಮ್ಮದೇ ಆದಂಥ ಸೇವೆ ಸಲ್ಲಿಸುವಂಥ ಎಲ್ಲ ಪತ್ರಕರ್ತರ ಮಾಧ್ಯಮದ ಶರಣ ಬಂಧುಗಳೇ, ಇವತ್ತಿನ ದಿವಸ ಪರಮ ಪೂಜ್ಯರ ಇಪ್ಪತ್ನಾಲ್ಕು ವರ್ಷಗಳು ಇಪ್ಪತ್ತ್ಮೂರು ವರ್ಷಗಳು ಗತಿಸಿ ಇಪ್ಪತ್ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿ ಪರಮ ಪೂಜ್ಯರ ತುಲಾಭಾರ ಮಾಡುವ ಮುಖಾಂತರ, ಸೇವೆ ಮಾಡುವ ಮುಖಾಂತರ ತಮ್ಮದೇ ಆದಂಥ ಸೇವೆ ಸಲ್ಲಿಸುವಂಥ ಕಾರ್ಯಕ್ರಮ. ಪರಮ ಪೂಜ್ಯರು ಒಂದು ಉತ್ತಮ ಶಾಸ್ತ್ರೀಜಿಯವರನ್ನು, ಉತ್ತಮವಾದಂಥ ಕಲಾವಿದರನ್ನು ಗೌರವಿಸುವ ಮುಖಾಂತರ ಅವರನ್ನು ಗುರುತಿಸಿ ಅವರ ಸೇವೆಯನ್ನು ಸಮಾಜಕ್ಕೆ ಮುಟ್ಟಿಸುವಂಥ ಕಾರ್ಯವನ್ನು ಪರಮ ಪೂಜ್ಯರು ಪ್ರತಿ ವರ್ಷ ಮಾಡ್ತಾ ಬಂದಾರೆ. ನಂತರ ಈ ಭಕ್ತರ ಭಕ್ತಿಗೆ ಭಕ್ತಿ ಬೀಜ ಬಿತ್ತಲಿಕ್ಕೆ ಉತ್ತಮವಾದಂಥ ಕಳೆಯನ್ನು ತೆಗೆದು ನಾವು ಬೀಜವನ್ನು ಬೆಳೆನೇ ಬೆಳಿಬೇಕಾದ್ರೆ ಉತ್ತಮ ರೀತಿಯಲ್ಲಿ ನಾವು ಹದಗೊಳಿಸಿ ಕಳೆಯನ್ನು ನಿರ್ಮೂಲನೆ ಮಾಡಿ ನಿರ್ಮೂಲನೆ ಮಾಡಿ ಭೂಮಿಗೆ ಯಾವ ರೀತಿ ನಾವು ಬೀಜವನ್ನು ಬಿತ್ತಿ ಫಸಲನ್ನು ಪಡ್ಕೊಳ್ತೀವಿ, ಆ ರೀತಿ ಭಕ್ತರ ಮಲಿನವನ್ನು, ಭಕ್ತರಲ್ಲಿರ್ತಕ್ಕಂಥ ಗೊಂದಲವನ್ನು, ಭಕ್ತರ ಸಮಸ್ಯೆಯನ್ನು ಪರಿಹರಿಸಿ ಅವರಿಗೆ ಭಕ್ತಿ ಬೀಜವನ್ನು ಬಿತ್ತುವ ಮುಖಾಂತರ ತಮ್ಮದೇ ಆದಂಥ ಶಿಕ್ಷಣ ಸಂಸ್ಥೆ ಸಂಗೀತ ಸಂಸ್ಥೆ, ಹಲವಾರು ಸಂಸ್ಥೆಗಳ ಕಟ್ಟುವ ಮುಖಾಂತರ ಯಲಬುರ್ಗ ಗ್ರಾಮವನ್ನು ಹಲವಾರು ಕಾರ್ಯಕ್ರಮಗಳಿಗೆ ರೂವಾರಿಗಳಾಗಿ ಹಲವಾರು ಪರಮ ಪೂಜ್ಯರನ್ನು ಆಮಂತ್ರಿಸಿ ಅವರಿಗೆ ಗೌರವವನ್ನು ಕೊಡುವ ಮುಖಾಂತರ, ಅವರ ಒಂದು ದರ್ಶನ ಆಶೀರ್ವಚನವನ್ನು ಮಾಡುವ ಮುಖಾಂತರ, ಮಾಡಿಸುವ ಮುಖಾಂತರ ತಮ್ಮದೇ ಆದಂಥ ಗೌ ಸ್ಥಾನವನ್ನು ಅಲಂಕರಿಸಿದ ಪರಮ ಪೂಜ್ಯರು. ಇಂಥ ಪರಮ ಪೂಜ್ಯರು ಹಲವಾರು ನೂರಾರು ಅಲ್ಲಿ ಇಂಥ ಪರಮ ಪೂಜ್ಯರು ಇದನ್ನೇ ನಾವೆಲ್ಲರೂ ಒಂದು ಉನ್ನತ ಸ್ಥಾನವನ್ನು ಅಲಂಕರಿಸ್ತೀವಿ, ಉನ್ನತ ಸ್ಥಾನಕ್ಕೆ ನಾವು ಬರ್ತೀವಿ. ಇಂಥ ಪರಮ ಪೂಜ್ಯರಿದ್ದರೆ ಮಾತ್ರ ನಾವು ಶುದ್ಧ ಆಗಿರ್ತೀವಿ. ಹಲವಾರು ಶ್ರಮಿಸುವ ಮುಖಾಂತರ ಬಡ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡುವ ಮುಖಾಂತರ, ಅನ್ನ ದಾಸೋಹ ಮಾಡುವ ಮುಖಾಂತರ ತಮ್ಮದೇ ಆದಂಥ ಗೌರವವನ್ನು ಕಾಪಾಡ್ಕೊಂಡು ಬಂದಾರ. ಇಂತಹ ಪರಮ ಪೂಜ್ಯರು ನಮ್ಮ ನಿಮ್ಮೆಲ್ಲರಿಗೂ ಆದರ್ಶವಾಗಿದ್ದಾರೆ. ಈ ಜೀವನ ಶಾಸ್ತ್ರೀಯ ಉತ್ತಮವಂತ ಮಾತನ್ನು ಹೇಳಿದರು. ನಾನು ರೂಮ್ನಲ್ಲಿ ಕೂತಾಗ ಕೇಳಿದೆ, ಮನುಷ್ಯನ ಏಳಿಗೆ, ಮನುಷ್ಯನ ಶ್ರೇಯಸ್ಸು, ಮನುಷ್ಯನ ಉನ್ನತಿ ಹದಗೆಡಿಸೋದು, ಅಧಪತನಕ್ಕೆ ಹೋಗ್ಬೇಕಾದ್ರೆ ಕಾರಣ ಏನಪ್ಪ ಅಂದ್ರೆ ಅಹಂಕಾರ. ಅಹಂಕಾರ ಎಂಟ್ರಿ ಕೊಡ್ತಪ್ಪ ಅಂತಂದ್ರೆ ನಮ್ಮ ಜೀವನವನ್ನು ಅಲ್ಲಾಡಿಸಿ ಕೆಳಗ ಮಾರ್ಗಕ್ಕೆ ನಮ್ಮನ್ನು ತಳ್ತತಿ. ಅದಕ್ಕೆ ಉತ್ತಮವಾದಂಥ ಶಾಸ್ತ್ರ ಕರೆಸಿ ಉತ್ತಮವಾದ ನುಡಿಗಳನ್ನು ಆಡಿಸಿದ್ರು. ನಮ್ಮ ಜೀವನ ಉದ್ಧಾರ ಆಗಬೇಕು, ಇನ್ನೊಬ್ಬರ ಜೀವನ ಉದ್ಧಾರ ಆಗಬೇಕು ಅನ್ನುವಂಥ ಬಯಸುವಂಥ ಪ್ರತಿಯೊಬ್ಬ ಸದ್ಭಕ್ತರು, ಪ್ರತಿಯೊಬ್ಬ ಜನತೆ ಏನಪ್ಪ ಅಂತಂದ್ರೆ ಶ್ರೇಯಸ್ಸನ್ನೇ ಬಯಸಬೇಕು. ಅದು ನಮ್ಮ ಶ್ರೇಯಸ್ಸಿನ ಮನೋಭಾವನೆ ನಮ್ಮ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರತಿಯೊಬ್ಬ ಜನರಲ್ಲಿ, ಪ್ರತಿಯೊಬ್ಬ ಭಕ್ತನಲ್ಲಿ ತುಂಬಿದ್ದಾರೆ. ಇಂಥ ಪರಮ ಪೂಜ್ಯರು ಪ್ರತಿಯೊಬ್ಬ ಒಂದು ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಸಾಮೂಹಿಕ ಬಡ ಒಂದು ಕುಟುಂಬ.